ನನ್ನ ಮತಿಗೆ ಹೊಳೆದಿರ್ತಕ್ಕಂಥ ನಾಲ್ಕು ಮಾತುಗಳನ್ನು ಹೇಳ್ಬೇಕಂತ ತಿಳ್ಕೊಂಡು, ಮನುಷ್ಯ ಸಕರ್ಮವನ್ನು ಮಾಡಬೇಕು, ಅದಕ್ಕೆ ಸಧರ್ಮ ಅಂತಾರ. ನಿನ್ನ ಧರ್ಮ ನೀನು ಬಿಡಬೇಡ ಅಂತ ಮಾತು ಹೇಳ್ತಿರ್ತಾರ ನೋಡ್ರಿ. ಇದಕ್ಕೆ ಸುಕರ್ಮ ಅಂತ ಕರೀತಾರ. ಕರ್ಮದೊಳಗ ಸುಕರ್ಮ ಅಂತ ಕೇಳಿದ್ರ ಬಹುತೇಕ ಅದಕ್ಕೆ ಒಂದ್ ಕಡೆ ಭಕ್ತಿನ ಅಂತ ಕರೀತಾರ. ಭಕ್ತಿ ಅಂದ್ರ ನಾವೆಲ್ಲರೂ ಕಲ್ಪನೆ ಏನ್ ಮಾಡಿದ್ವಿ ಅಂತ ಕೇಳಿದ್ರ, ಮನಿಯೊಳಗ ಒಂದ್ ತಾಸೋ ಎರಡು ತಾಸೋ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಗಂಟಿ ಬಾರಿಸ್ಕೊಂಡು ಹೂವ ಏರಿಸ್ರೆ ಪೂಜೆ ಅಂತ ನಾವು ತಿಳ್ಕೊಂಡಿದ್ವಿ. ನಾವು ಹಿಂದಿನವರು ಅದನ್ನೇ ಮಾಡ್ಕೊಂಡು ಬಂದಾರ. ಅದ್ರೊಳಗೆ ಮುಂದುವರೆದ ಅನುಭಾವಿ ಒಬ್ಬ ಪುಣ್ಯಾತ್ಮ ಹೇಳ್ತಾ ಇದಾರೆ, ಬರೇ ಮನೆಯೊಳಗೆ ಕೂತ್ಕೊಂಡು ಪೂಜಾ ಮಾಡಿರೋದು ಭಗವಂತನ ಪೂಜೆ ಆಗೋದಿಲ್ಲ ಅಂತ. ನೀನ್ ಮಾಡ್ತಕ್ಕಂಥ ಕಾರ್ಯ ಏನದಲ್ಲ, ನೀನ್ ಮಾಡ್ತಕ್ಕಂಥ ಕರ್ತವ್ಯ ಏನದಲ್ಲ, ಆ ಕರ್ತವ್ಯದೊಳಗ ದೇವರದಾನು ಅಂತಕ್ಕಂಥ ಭರವಾಸನ ಇಟ್ಕೊಂಡು ನೀ ಕೆಲಸ ಮಾಡಿದ್ರೆ ಅದು ನಿಜವಾಗಿರ್ತಕ್ಕಂಥ ಪೂಜೆ ಆಗ್ತದಂತ ಹೇಳ್ತಾರೆ. ನಾವೆಲ್ಲ ಒಕ್ಕಲಿಗರು, ನಾವು ರೈತಾಪಿ ಬಂಧುಗಳು. ಭೂಮಿ ತಾಯಿಯನ್ನ ಯಾವ ರೀತಿ ಪೂಜಿಸಬೇಕು ಅಂತ ಕೇಳಿದ್ರೆ, ಯಾವ ರೀತಿ ಪ್ರೀತಿಸಬೇಕು ಅಂತ ಕೇಳಿದ್ರೆ, ಸಾಕ್ಷಾತ್ ದೇವರ ಬಂದ ಆ ಎಮ್ಮನ ಮಡಿಲೊಳಗ ಕೂತಾನ, ನಾನು ಮಾಡ್ತಕ್ಕಂಥ ಕಾರ್ಯ ಎಲ್ಲ ಆತ ನೋಡ್ತಾ ಇದ್ದಾನ. ಆ ಅಂತ ಭಾವನೆ ನಮ್ಮಲ್ಲಿ ಬಂದಾಗ ಆ ಕಾಯಕದೊಳಗ ನಾವು ತೊಡಗಿ ಬಿಟ್ಟು ಅಂದ್ರ ನಿಜವಾಗಿರ್ತಕ್ಕಂಥದ್ದು ಪುಣ್ಯಾತ್ಮರೇ, ಅದಕ್ಕೆ ಪೂಜಾ ಅಂತಕ್ಕಂಥದ್ದು ಕರೆಸ್ಕೋತದ, ಪೂಜೆ ಅನ್ಸ್ಕತ್ ಕರೆಸ್ಕೋತದ. ಅದಕ್ಕೆ ನಾವೆಲ್ಲರೂ ಏನು ಅರ್ಥ ಮಾಡ್ಕೊಂಡು ಬದುಕಬೇಕು ಅಂತ ಕೇಳಿದ್ರೆ, ಸ್ವಕರ್ಮ, ನನ್ನ ಧರ್ಮ ನಾನು ಬಿಡಬಾರ್ದು ಅಂತ ಬರೀತಾರೆ. ನನ್ನ ಧರ್ಮ ಅಂತ ಇವತ್ತು ನಾವೆಲ್ಲ ಶಿಕ್ಷಕರು ಕೂತೀರಿ, ಭಾಳ ಮಂದಿ ಸಾಲಿ ಕಲಿಸ್ಬೇಕಂತ ಮಕ್ಕಳಿಗೆ ತಾವೆಲ್ಲ ಕನಸ ಕಂಡಿರಿ. ನಿನ್ ಮಗ ಒಬ್ಬ ಶ್ರೇಷ್ಠ ಶಿಕ್ಷಕನಾಗ್ಬೇಕಂತ ಅವನಲ್ಲಿ ಅರ್ಹತೆ ಐತಿ. ಆ ಮಗುವಿನಲ್ಲಿ ಏನ್ ಅರ್ಹತೆ ಐತಿ ಅಂತ ಹೇಳಿದ್ರೆ, ನಾನೊಬ್ಬ ಶಿಕ್ಷಕನಾಗಬೇಕು ಅಂತಕ್ಕಂಥ ಅರ್ಹತೆ ಐತಿ. ಆದ್ರೆ ನೀವೆಲ್ಲರೂ ಕೂಡ್ಕೊಂಡು ಏನ್ ಮಾಡ್ತೀರಿ ಅಂತ ಕೇಳಿದ್ರೆ, ಡಾಕ್ಟರ್ ಆಗು ಡಾಕ್ಟರ್ ಆಗು ಡಾಕ್ಟರ್ ಆಗು ತಿಳ್ಕೊಂಡು ಚುಚ್ಚ ಚುಚ್ತಿರ್ತೀರಿ. ಅವನಲ್ಲಿ ಅರ್ಹತೆ ಇಲ್ಲ ಅದು. ಅದನ್ನ ಅದಕ್ಕೆ ಇದಕ್ಕೆ ಅನ್ಯ ಧರ್ಮ ಅಂತ ಕರೀತಾರ, ಪರಧರ್ಮ ಅಂತ ಕರೀತಾರೆ. ಸ್ವಧರ್ಮ ಅಂತ ಕೇಳಿದ್ರ ಅವನಲ್ಲಿ ಯಾವ ರೀತಿ ಎಬಿಲಿಟಿ ಐತಿ, ಯಾವ್ದು ಅವನಲ್ಲಿ ಯೋಗ್ಯತೆ ಐತಿ, ಅದನ್ನು ನೋಡಿ ಕಲಿಸುವಂತಕ್ಕಂಥದ್ದು ಮಾತಾಡ್ತಾರೆ. ಆತ ಪುಣ್ಯಾತ್ಮ ಶ್ರೇಷ್ಠ ಸಂಗೀತಗಾರನ ಆಗ್ಬೇಕಂತ ಕನಸ ಇತ್ತಂದ್ರ ಅವನಿಗೆ ಡಾಕ್ಟರ್ ಆಗುತ್ತೆ ನೀವು ಒತ್ತಾಯ ಮಾಡಿದ್ರೆ ಅವನಿಗೆ ಮೋಸ ಮಾಡಿದಂಗ ಆಗ್ತದಿಲ್ಲ. ನಾನೊಬ್ಬ ಶ್ರೇಷ್ಠ ರೈತನಾಗ್ಬೇಕು. ಆ ಬಹುತೇಕ ನಾವೆಲ್ಲರೂ ಇವತ್ತಿನ ದಿನಮಾನದೊಳಗೆ ತಾವೆಲ್ಲ ಕಲ್ಪನೆ ಮಾಡ್ರಿ, ಕೊರೋನಾ ಬಂದಿರತಕ್ಕಂಥ ಸಂದರ್ಭದೊಳಗೆ ಬ್ಯಾಂಕ್ಗಳು ಬಂದಾದು, ಗುಡಿ ಗುಂಡಾರಗಳು ಬಂದಾದು, ಆ ವಿಶೇಷವಾಗಿ ಎಲ್ಲಾನು ಬಂದಾಗಿಬಿಟ್ಟು, ಆದ್ರ ರೈತ ಅಕಸ್ಮಾತ್ ಬಂದ್ ಮಾಡಿದಂದ್ರ ರೀ, ರೈತ ಅಕಸ್ಮಾತ್ ಆ ಕೊರೋನಾ ಸಂದರ್ಭದೊಳಗ ನಾನು ಹಾಲು ಕುಡುದಲ್ಲ, ಪಲ್ಯ ಕುಡುದಲ್ಲ, ಅನ್ನ ಕುಡುದಲ್ಲ, ಏನು ಕುಡುದಲ್ಲ ಅಂತ ಅಕಸ್ಮಾತ್ ಆ ಪುಣ್ಯಾತ್ಮ ಬಂದ್ ಮಾಡಿದಂದ್ರ ಈ ನರಜಂತುಗಳ ಜೀವಿಗಳ ಪರಿಸ್ಥಿತಿ ಏನಾಗ್ತಿತ್ತು, ದೇಶ ಯಾವ ಕಡೆ ಸಾಕ್ತಿತ್ತು?
ಅದಕ್ಕೆ ನಾವು ರೈತರು ನಮ್ಮ ಧರ್ಮವನ್ನು ನಾವು ಪಾಲಿಸಬೇಕು, ಅದರ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನು ಇಡಬೇಕು, ಅದರ ಮೇಲೆ ಅಪಾರವಾಗಿರ್ತಕ್ಕಂಥ ನಂಬಿಕೆಯನ್ನು ಇಡಬೇಕು. ನಂಬಿಕೆ ಪುಣ್ಯಾತ್ಮರ ದೇವರು ಅನ್ಸ್ಕೋತದ. ನಾವೇನ್ ಮಾಡಾಕತ್ತಿದ್ವಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಎಲ್ಲೆಲ್ಲೋ ದೇವರನ್ನು ಹುಡುಕಾಡ್ಕೊಂತ ಹೊಂಟಿದೀವಿ. ನಾವು ಮಾಡ್ತಕ್ಕಂಥ ಕಾರ್ಯದ ಮೇಲೆ ಪ್ರೀತಿ ಇಟ್ಟಿಲ್ಲ, ಭಕ್ತಿ ಇಟ್ಟಿಲ್ಲ, ಶ್ರದ್ಧೆ ಇಟ್ಟಿಲ್ಲ. ಅದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯದ ಮೇಲೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಶ್ರದ್ಧೆಯನ್ನು ಇಟ್ಟು ನೋಡು ಒಂದು ಸಲ, ಅದು ನಿನಗೆ ಫಲ ಕೊಟ್ಟೆ ಕೊಡ್ತದೆ. ನಾವೆಲ್ಲ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ, ನಾವು ಫಲವನ್ನು ಬಯಸಿ ಭೂಮಿಯನ್ನು ಅಗಿತಾ ಇದ್ದೀವಿ, ಉಳುಮೆಯನ್ನು ಮಾಡ್ತಾ ಇದ್ದೀವಿ ಫಲವನ್ನು ಬಯಸಿ. ಈಗೆಲ್ಲಾರು ಪುಣ್ಯಾತ್ಮರು ಬಹಳ ಜನ ಎಲ್ಲಾರು ಕಬ್ಬು ಹಚ್ಬೇಕಂತ ಕಲ್ಪನೆ ಒಳಗದಿರಿ ನೀವು. ಕಬ್ಬ ನೂರು ಟನ್ ಆಗ್ಬೇಕು, ನೂರು ಟನ್ ಆಗ್ಬೇಕಂತ ಕಲ್ಪನೆ ಇಟ್ಟಿರಿ. ಆದ್ರೆ ಪುಣ್ಯಾತ್ಮರ ದುರ್ದೈವಶಾತ್ ರೋಗ ಬಂದ್ಬಿಡ್ತದ, ಸರಿಯಾದ ಸಮಯಕ್ಕೆ ಮಳೆ ಆಗಲ್ಲ. ಅಂತ ಸಂದರ್ಭದೊಳಗೆ ಪುಣ್ಯಾತ್ಮರೇ ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರೆ, ಫಲದ ಅಪೇಕ್ಷೆಯನ್ನು ಪಟ್ಟಾಗ, ಬದುಕಿನೊಳಗೆ ಫಲದ ಅಪೇಕ್ಷೆ ಬಂತು ಅಂದ್ರೆ ನಮ್ಮಲ್ಲಿ ದುಃಖ ಆರಂಭ ಆಗ್ತದ, ಚಿಂತೆ ಆರಂಭ ಆಗ್ತದ. ಅದಕ್ಕ ಒಂದ್ ಕಡೆ ಒಂದೊಂದು ಸುಂದರವಾಗಿರ್ತಕ್ಕಂಥ ಉದಾಹರಣೆ ಹೇಳ್ತಾರೆ ಪುಣ್ಯಾತ್ಮರೇ. ಒಬ್ಬ ಮಾನುಭಾವ ಸುಂದರವಾಗಿರ್ತಕ್ಕಂಥ ಹಣ್ಣಿನ ತೋಟವನ್ನು ಬೆಳೆಸಿದ್ದ, ಮರವನ್ನು ಬೆಳೆಸಿದ ಸಾಕಷ್ಟು. ಆದ್ರೆ ಏನಾಗಿತ್ತು ಅಂತ ಕೇಳಿದ್ರ, ಸುಂಟ ಒಂದು ದುರ್ದೈವಶಾತ್ ಗಾಳಿ ಬಂದು ಆ ಗಿಡಗಳನ್ನೆಲ್ಲ ಅಲ್ಲಾಡಿಸಿ ಹಾಳು ಮಾಡಿಬಿಟ್ಟಿತ್ತು. ಒಬ್ಬ ಮಾನುಭಾವ ಬಂದ ಕೇಳಿದ, ನೀನು ಮಾಡಿರ್ತಕ್ಕಂಥ ಪ್ರಯತ್ನ ವ್ಯರ್ಥ ಆಯ್ತಲ್ಲ, ನಿನಗೆ ಬಹಳ ದುಃಖ ಆಗಿರ್ಬೇಕಲ್ಲ, ಮನಸ್ಸಿಗೆ ಬಹಳ ನೋವಾಗಿರ್ಬೇಕಲ್ಲ ಅಂತ ಕೇಳ್ತಾನ. ಆವಾಗ ಆ ಮರವನ್ನು ಹಚ್ಚಿರ್ತಕ್ಕಂಥ ಮಾನುಭಾವ ಹೇಳ್ತಾನ, ಹಚ್ಚುವುದಷ್ಟ ನನ್ನ ಕರ್ತವ್ಯ ಐತಿ, ಮರ ಹಚ್ಚುವುದಷ್ಟ ನನ್ನ ಕರ್ತವ್ಯ ಐತಿ, ಆ ಫಲ ಕುಡಿದು ಬಿಡುದು ಭಗವಂತನ ಇಚ್ಛಾದ, ಪ್ರಕೃತಿ ಇಚ್ಛಾದ. ಅದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯಗಳು ಪುಣ್ಯಾತ್ಮರೇ ನನ್ನ ಕರ್ತವ್ಯವನ್ನು ನಾನು ಮಾಡ್ಬೇಕು. ಆ ದೇವ್ರು ಮಾಡ್ತಾನ ದೇವ್ರು ಮಾಡ್ತಾನ ಅಕಸ್ಮಾತ್ ನಾವೆಲ್ಲಾ ಬಿಟ್ಟು ಕೈ ಕಟ್ಟಿ ಮನ್ಕೊಂಡು ಬಿಟ್ಟು ಅಂದ್ರ ಅದಕ್ಕೆ ಪುಣ್ಯಾತ್ಮರ ಆಲಸ್ಯಗಳಂತ ಕರೀತಾರ, ನಮಗ ಆಲಸ್ಯಗಳಂತ ಕರೀತಾರ. ಅದಕ್ಕೆ ಬಲ್ಲವ್ರು ಏನ್ ಹೇಳ್ತಾರ ಅಂತ ಕೇಳಿದ್ರೆ, ನಿನ್ನ ಕರ್ಮವನ್ನು ನೀನು ಮಾಡು, ಫಲವನ್ನು ಕೊಡ್ತಕ್ಕಂಥ ಭಗವಂತನಿಗೆ ಬಿಟ್ಟು ಬಿಡು ಅಂತಕ್ಕಂಥ ಮಾತ ಹೇಳ್ತಾರ. ನೋಡ್ಬೇಕ್ರ, ಅರ್ಜುನ ಪುಣ್ಯಾತ್ಮರೇ ವಿದ್ಯೆನ ಮಾಡೋದು ಬೇಡ ಅಂತ ಸುಮ್ ಕೂತ್ ಬಿಟ್ಟಿದ್ದ. ಅರ್ಜುನ ವಿದ್ಯೆನ ಮಾಡೋದು ಬೇಡ ತಿಳ್ಕೊಂಡು ಕೈಚೆಲ್ ಕೂತಿದ್ದ. ಪರಮಾತ್ಮ ಬಂದು ಕೇಳ್ತಾನ, ಅರ್ಜುನ ನೀನು ಒಬ್ಬ ಕ್ಷತ್ರಿಯ, ನಿನ್ನ ಧರ್ಮ ನೀ ಪಾಲಿಸ್ಬೇಕು. ಬಹಳ ಸುಂದರವಾದಂತ ಉದಾಹರಣೆ ಹೇಳ್ತಾರೆ. ಮೀನ ನೀರಿನೊಳಗೆ ಈಜುತ್ತದ, ಹಕ್ಕಿ ಆಕಾಶದಾಗ ಹಾರ್ತದ. ಅಕಸ್ಮಾತ್ ಹಕ್ಕಿ ಮೀನಿನಾಗ ಈಜಾಕ್ ಬರ್ತತೇನೋ? ಅಕಸ್ಮಾತ್ ಹಕ್ಕಿ ಮೀನಿನಂಗ ಈಜಾಕ್ ಬರ್ತತೇನೋ? ಅಕಸ್ಮಾತ್ ಮೀನಿನ ಹಕ್ಕಿ ಹಂಗ ಹಾರಾಕ್ ಬರ್ತತೇನೋ? ಅವರವರ ಧರ್ಮ ಅವರವರ ಪಾಲಿಸಿ ನಡೆದ್ರ ಪುಣ್ಯಾತ್ಮರೇ ಅದು ನಿಜವಾಗಿರ್ತಕ್ಕಂಥ ಶಾಂತಿ ನೆಮ್ಮದಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ನಾವು ತಿಳ್ಕೊಬೇಕಾಗ್ಯದ. ಆ ಅವ ಎರಡ ರೊಟ್ಟಿ ತಿಂತಿದ್ದ, ಅವನಿಗೆ ಹತ್ತು ರೊಟ್ಟಿ ಉಣ್ಣಂದ್ರ ಅದಕ್ಕೆ ಏನ್ ಹೇಳ್ತದ್ರ ಅರ್ಜುನಗ ಪುಣ್ಯಾತ್ಮರೇ, ನೀನು ಈ ರಕ್ಷಣೆ ಮಾಡ್ಲಿಕ್ಕೆ ಬಂದಿದೆ, ಅನ್ಯಾಯವನ್ನು ಸದೆ ಬಿಡ್ಲಿಕ್ಕೆ ಬಂದಿದಿ, ಧರ್ಮವನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದಿದಿ. ಇದನ್ನು ಬಿಟ್ಟು ನೀನೊಬ್ಬ ಕ್ಷತ್ರಿಯನಾಗಿ ಯುದ್ಧ ಮಾಡೋದು ಬಿಟ್ಟು ಸನ್ಯಾಸಿ ಹಾಕಿನಂದ್ರ ನಿನ್ನ ಧರ್ಮಕ್ಕೆ ನೀ ಮೋಸ ಮಾಡ್ದಂಗ ಆಗ್ತದ, ಸ್ವಧರ್ಮಕ್ಕೆ ನೀನು ಅಪಮಾನ ಮಾಡಿದಂಗ ಆಗ್ತದ. ನಿನ್ನ ಕರ್ತವ್ಯವನ್ನು ನೀ ಮಾಡ್ಲೇಬೇಕು ಅಂತಕ್ಕಂಥದನ್ನ. ಯಾಕಂದ್ರ ಕರ್ತವ್ಯ ಅಷ್ಟ ಮಾಡೋದದ, ಉಳಿದಕ್ಕೆ ನೀನು ಕರ್ತ ಅಲ್ಲ, ನೀನೊಬ್ಬ ಕರ್ಮಿ, ಕರ್ಮವನ್ನು ಮಾಡೋದದ, ಕರ್ತ ಮೇಲೆಲ್ಲ ಫಲ ಕೊಡ್ಲಿಕ್ಕೆ ಭಗವಂತದನ. ಅದಕ್ಕೆ ನಾತ್ಮೀಯ ಬಂಧುಗಳೇ, ತಾವೆಲ್ಲ ರೈತ ಬಾಂಧವರು ಬಹಳ ಜನ ಸೇರ್ಕೊಂಡ್ರಿ. ನಮ್ಮ ಕರ್ತವ್ಯ ಏನು ಅಂತ ಕೇಳಿದ್ರೆ, ಪ್ರಾಮಾಣಿಕವಾಗಿ ಭೂಮಿ ತಾಯಿ ಮೇಲೆ ಸಂಪೂರ್ಣ ವಿಶ್ವಾಸ ನಂಬಿಕೆಯನ್ನಿಟ್ಟು ನಾವು ದುಡಿದನ್ನು ಕಲಿಬೇಕು. ನಾನು ಆವಾಗ ಅವಾಗ ಒಂದು ಮಾತು ಹೇಳ್ತೇನೆ ಪುಣ್ಯಾತ್ಮರೇ, ಏನು ಅಂತ ಕೇಳಿದ್ರ ನೋಡ್ರಿ ಬಕ್ರ, ಭೂಮಿ ತಾಯಿ ನಗತಾಳ ನಗತಾಳ ಅಂತ ಹೇಳ್ತಾರ. ಯಾವಾಗ ನಗತಾಳ್ರಿ ಭೂಮಿ ತಾಯಿ? ಬಹಳ ಮಂದಿ ರೈತರಿದ್ರು, ಯಾವಾಗ ನಗತಾಳ್ರಿ ಭೂಮಿ ತಾಯಿ? ಭೂಮಿ ತಾಯಿ ಮಳೆ ಬಂದಾಗೂ ನಗುದಿಲ್ಲ, ನಿಮ್ಮದು ಬೆಳೆ ಹಾನಿ ಆದಾಗೂ ನಗು ನಗು ದುಃಖ ಮಾಡೋದಿಲ್ಲ. ಆಕೆ ಯಾವಾಗ ನಗತಾಳ ಅಂತ ಕೇಳಿದ್ರೆ, ಆ ಭೂಮಿ ತಾಯಿಯ ಚೊಚ್ಚಲ ಮಗನಾಗಿರ್ತಕ್ಕಂಥ ರೈತ ತನ್ನ ಹಣೆದಿಂದ ಮೂರು ಹನಿ ಬೆವರನ್ನ ಆ ತಾಯಿ ಉಡಿಯೊಳಗೆ ಬಿಟ್ಟಾಗ ಆ ಭೂಮಿ ತಾಯಿ ಸಂತೋಷದಿಂದ ನಗತಾಳಂತ, ಖುಷಿ ಪಡ್ತಾಳಂತ. ಇವತ್ತು ರೋಗಗಳು ಬರ್ಲಿಕ್ಕೆ ಕಾರಣ ಏನು? ರೈತ ರೈತನ ಧರ್ಮವನ್ನು ಮರ್ತಾನ, ಸ್ವಾಮಿ ಸ್ವಾಮಿ ಧರ್ಮವನ್ನು ಮರ್ತಾನ, ಶಿಕ್ಷಕ ಶಿಕ್ಷಕನ ಧರ್ಮವನ್ನು ಮರ್ತಾನ, ವೈದ್ಯ ವೈದ್ಯನ ಧರ್ಮವನ್ನು ಮರಿಲಿಕ್ಕತ್ತಾನ. ಅದಕ್ಕೆ ಬಹಳ ಸುಂದರವಾದಂತ ಮಾತಾಡ್ತಾರೆ. ಒಬ್ಬ ಶಿಕ್ಷಕ ಶಾಲೆ ಒಳಗೆ ಪಾಠ ಮಾಡೋ ಕಾಲಕ್ಕ ನಾನು ದೇವರ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಾ ಇದ್ದೀನಿ ಅಂತಕ್ಕಂಥದ್ದು ಭಾವನೆ ಇಟ್ಟು ಪಾಠ ಮಾಡಿದಂದ್ರ ಅದು ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರು ಭಕ್ತಿ ಅನ್ಸ್ಕೋತದತ್ತ, ಅದು ದೇವನ ಪೂಜೆ ಆಗ್ತದತ್ತ. ಒಬ್ಬ ಶಿಕ್ಷಕ ಸಂಬಳ ಸಲುವಾಗಿ ದುಡಿದಲ್ಲ, ಸಂಬಳ ಸಲುವಾಗಿ ನೌಕರಿ ಮಾಡೋದಲ್ಲ. ಇವತ್ತಿನ ದಿನಮಾನದಲ್ಲಿ ಪುಣ್ಯಾತ್ಮರ ಸಂಬಳಕ್ಕಾಗಿ ಮಾಡೋರು ಹೆಚ್ಚಾಗಿ ಬಿಟ್ಟಾರ. ಸಂಬಳಕ್ಕಾಗಿ ಬಹುತೇಕ ಇವತ್ತು ಕೂಲಿ ಮಾಡ್ತಕ್ಕಂಥ ಜನನೂ ಕೂಡ ನೋಡ್ರು, ನಾನು ಅದನ್ನ ಅನುಭವಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಇವತ್ತು ಕೂಲಿ ಮಾಡ್ತಕ್ಕಂಥ ಜನ ಕೂಡ ಪುಣ್ಯಾತ್ಮರ ಗಡಿಯಾರ ನೋಡಿ ಕೆಲಸ ಮಾಡ್ತಾರೆ, ಹೊಲ ನೋಡಿ ಕೆಲಸ ಯಾರೋ ಮಾಡೋದಿಲ್ಲ. ಅಕಸ್ಮಾತ್ ಗಡಿಯಾರ ನೋಡಿ ಕೆಲಸ ಮಾಡೋವನ ಕೈಯಂದು ಕುರುಪಿ ಎಂದೂ ಹೋಗುದಿಲ್ಲ. ಗಡಿಯಾರ ನೋಡಿ ಕೆಲಸ ಮಾಡಲು ಕುರುಪು ಎಂದೂ ಹೋಗುದಿಲ್ಲ. ಈ ಭೂಮಿ ನಾನು ಕೂಲಿ ಬಂದವಲ್ಲ, ಇದು ನಿಜವಾಗಿ ಭೂಮಿ ನಂದ ಅಂತಕ್ಕಂಥ ಭಾವ ಇಟ್ಟು ಯಾವ ದುಡಿತನ ಮೂರೇ ವರ್ಷಕ್ಕೆ ಅವನ ಕೈಯೊಳಗಿರ್ತಕ್ಕಂಥ ಕುಡುಗೋಲ ಕೂಡ್ಲಿ ಕೈ ಬಿಡುತ್ತದ, ಕೈ ಬಿಡುತ್ತದ. ಅದಕ್ಕೆ ನಾವು ದುಡಿಮೆ ಮಾಡ್ತಕ್ಕಂಥವ್ರು ಏನು ಅಂತ ಕೇಳಿದ್ರ, ನಾನು ಕೂಲಿ ಬಂದಿನಪ್ಪ ಅಂತಕ್ಕಂಥ ಭಾವವನ್ನು ತೆಗೆದಿಡಬೇಕು. ಅದಕ್ಕೆ ನೋಡ್ರಿ ಪುಣ್ಯಾತ್ಮರೇ, ಒಬ್ಬ ಡಾಕ್ಟ್ರ ಪೇಷಂಟನ್ನ ಆರೈಕೆ ಮಾಡ್ತಿರ್ತಾನೆ. ನಿಜವಾಗಿ ನಾನು ಇವತ್ತು ದೇವರ ಆರೈಕೆನ ಮಾಡಾಕತ್ತೀನಿ ಅಂತಕ್ಕಂಥ ಭಾವ ಇಟ್ಟು ದುಡಿದಂದ್ರ, ಆರೈಕೆ ಮಾಡಿದಂದ್ರ ಅದು ನಿಜವಾಗಿರ್ತಕ್ಕಂಥ ಪೂಜೆ ಅನ್ಸ್ಕೋತದಂತ ಪೂಜೆ. ಅದಕ್ಕೆ ಇವತ್ತು ನಾವು ನಿಜವಾಗಿ ಅದಕ್ಕೆ ಪುಣ್ಯಾತ್ಮರ ಗ್ರಾಹಕರೇ ನಿಮ್ಮ ದೇವರು ತಿಳ್ಕೊಂಡು ಗಾಂಧೀಜಿಯವರು ಹೇಳ್ಕೊಂಡು ಬಂದಿರತಕ್ಕಂಥ ಸಹಕಾರಿ ರಂಗದೊಳಗ ನಿಮ್ಮ ಅಂಗಡಿಗೆ ಬರ್ತಕ್ಕಂಥ ವ್ಯಾಪಾರಕ್ಕೆ ಬರ್ತಕ್ಕಂಥ ಗ್ರಾಹಕರೇ ನಿಮ್ಮ ದೇವರು ಅಂತಕ್ಕಂಥದನ್ನು ತಿಳ್ಕೊಬೇಕಾಗ್ತದ. ಹಂಗೆ ಇವತ್ತ ಒಬ್ಬ ವೈದ್ಯ ಏನ್ ಮಾಡ್ತಾನಂತ ಕೇಳಿದ್ರ, ಈ ನನ್ನ ಒಂದು ಆಸ್ಪತ್ರೆಗೆ ಆ.
ಬಂದಿರತಕ್ಕಂಥ ದವಾಖಾನೆಗೆ ಬಂದಿರತಕ್ಕಂಥ ಪುಣ್ಯಾತ್ಮರೇ ರೋಗಿಗಳ ದೇವರೋ ತಿಳ್ಕೊಂಡ ಆ ಅಕಸ್ಮಾತ್ ಆತ ತನ್ನ ಕಾರ್ಯವನ್ನು ಮಾಡ್ಲಿಕ್ಕೆ ಆರಂಭ ಮಾಡಿದ್ರ ಅದು ನಿಜವಾಗಿರ್ತಕ್ಕಂಥ ಭಗವಂತನ ಪೂಜೆ ಅನ್ಸ್ಕೋತದ. ಅವನಿಗೆ ಪುಣ್ಯಾತ್ಮರ ಜನ್ಮ ಜನ್ಮಕ್ಕೂ ಕೂಡ ಪುಣ್ಯ ಬೆನ್ನತ್ತಿ ಬರ್ತಿರ್ತದ, ಬೆನ್ನತ್ತಿ ಬರ್ತದೆ. ನಾವೆಲ್ಲ ಒಂದು ಮನೆಯ ಕುಟುಂಬದಾಗ ಅದೀನು, ಆ ಒಂದು ಕುಟುಂಬದಾಗ ಅದೀನು. ಬಹುತೇಕ ನೀವೆಲ್ಲ ಧಾರಾವಾಹಿಗಳು ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ, ಯಾಕಂದ್ರೆ ನೀವೆಲ್ಲ ಹಳ್ಳಿವಾರಿಗೆ ಇರ್ತಕ್ಕಂಥವ್ರು. ಆದ್ರೂ ಇವತ್ತು ಎಂಥದಾಗೈತಿ ಅಂತ ಕೇಳಿದ್ರೆ ಒಂದು ಮನಿ ಮೂರು ಬಾಗಿಲ ತಿಳ್ಕೊಂಡು, ಹೌದಲ್ಲ ಮತ್ತೆ ಒಂದು ಮನಿ ಮೂರು ಬಾಗಿಲ ತಿಳ್ಕೊಂಡು ಅವ್ರು ಧಾರಾವಾಹಿ ಮಾಡಿದವ್ರು ಕೋಟಿ ಕೋಟಿ ಹಣ ಗಳಿಸ್ಯಾರ, ನೋಡಿದವರೆಲ್ಲ ನೋಟ್ ಕಳ್ಕೊಂಡು ಸುಮ್ ಕೂತೀರಿ, ಹೌದಿಲ್ಲ? ಅದಕ್ಕೆ ಇವತ್ತು ನಾವೇನು ಕಲ್ಪನೆ ಮಾಡೋದಕ್ಕೆ ಕೇಳಿದ್ರ ಒಂದು ಮನಿ ಮೂರು ಬಾಗಲಲ್ಲ, ಮೂರು ಬಾಗಿಲು ಹೋಗಿ ಒಂದು ಮನಿ ಆಗಬೇಕಾಗಿತ್ತು. ಅವ್ರು ಏನ್ ಮಾಡಬೇಕು? ಬಸವಣ್ಣ ಹೇಳ್ತಾನ, ಮನೆ ನೋಡಿ ಒಳಗೆ ಹೋಗುವಂತಾಗಬೇಕು, ಮನೆ ನೋಡಿ ಅಪ್ಪಿಕೊಳ್ಳಂತಾಗಬೇಕು ಅಂತ ತಿಳ್ಕೊಂಡು ಬಸವಣ್ಣವ್ರು ಬರೀತಾರೆ. ನಮ್ಮದು ಮನೆ ಪುಣ್ಯಾತ್ಮರ ಮಹಾಮನಿ ಆಗಬೇಕು, ಆ ಮನೆ ಗುಡಿ ಆಗಬೇಕ. ಹಂಗಾಗಬೇಕಾದ್ರೆ ಏನ್ ಮಾಡ್ಬೇಕ್ರಿ? ಮನೆಯೊಳಗಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಅವನೊಳಗೆ ಪರಮಾತ್ಮ ಅದಾನಂತ ತಿಳ್ಕೊಂಡು ನೀ ಆ ಮನೆಯೊಳಗೆ ವ್ಯವಹಾರವನ್ನು ಮಾಡಿದೆ ಅಂದ್ರ ಅದು ಮನಿ ಮಂತ್ರಾಲಯ ಆಗ್ತದ, ಅದು ಮನಿ ದೇವಾಲಯ ಆಗ್ತದ. ನಾವ್ ಇವತ್ತು ಕೊರತೆ ಆಗಲಕ್ಕ ಕಾರಣ ಏನ್ರಿ? ಮದುವೆ ಆದ ವರ್ಷದಾಗ ಬ್ಯಾರೆ ಆಗಲಕ್ಕ ಕಾರಣ ಏನ್ರಿ? ಅತ್ತಿ ಅತ್ತಿ ಧರ್ಮವನ್ನು ಮರ್ತಾಳೆ, ಸೊಸಿ ಸೊಸಿ ಧರ್ಮವನ್ನು ಮರ್ತಾಳೆ, ಸ್ವಧರ್ಮ ಅಂತ ಕರೀತಾರೆ, ಇದಕ್ಕೆ ಸುಕರ್ಮ ಅಂತ ಕರೀತಾರೆ. ಅಕಸ್ಮಾತ್ ಪುಣ್ಯಾತ್ಮರು ಸೊಸಿ ನೋಡ್ರು, ಅಲ್ಲಿ ತವರು ಮನೆಗೆ ಅವನ ಕಡೆ ಫೋನ್ ಹಚ್ಚಬೇಕು ಹಚ್ಚಬೇಕಂತ ತಿಳ್ಕೊಂಡು ಹಾಗಲೇ ಆ ಗೊಂದಲದಾಗಿರ್ತಾಳೆ. ಈ ಅತ್ತಿ ತವರು ಎಲ್ಲ ಹೆಣ್ಮಗಳು ಕೊಟ್ಟಿರ್ತಾರ, ಆ ಹೆಣ್ಮಗಳು ಸುಖದಾಗಿರ್ಬೇಕಂತ ತಿಳ್ಕೊಂಡು ಇಕ್ಕಿ ಗತ್ತಿರ್ತದ, ಸೊಸಿ ಗತ್ತ ನಮ್ಮ ಒಂದಿರ್ಬೇಕಂತ. ಮನ್ಯಾಗ ಅತ್ತಿಯನ್ನ ತಾಯಿಯಾಗಿ ನೋಡಿದೆ ಅಂದ್ರ, ಮಗಳನ್ನ ಸೊಸಿಯನ್ನ ಮಗಳಾಗಿ ನೋಡಿದೆ ಅಂದ್ರ ಮನಿ ದೇವಾಲಯ ಆಗ್ತದಿಲ್ರಿ. ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಮನಸ್ಸು ಮನೆಯೇ ಮಂತ್ರಾಲಯ, ಮನಸ್ಸು ದೇವಾಲಯ. ಮನಸ್ಸು ದೇವಾಲಯ ಆಗಬೇಕಾಗಿತ್ತಂದ್ರ ನೀನು ಪುಣ್ಯಾತ್ಮರೇ ಒಂದಿಷ್ಟು ದುರಾಸೆಗಳನ್ನು ಬಿಡಬೇಕಾಗ್ತದೆ. ಆ ನಿನ್ನ ಭೋಗದಾಗ ಏನೇನು ಆಗಬೇಕಾಗೈತೆ ಆದ್ರ ಪ್ರಯತ್ನ ಅಂತಕ್ಕಂಥದ್ದು, ಕರ್ಮ ಅಂತಕ್ಕಂಥದ್ದು ನೀವು ಮಾಡ್ಲೇಬೇಕು. ಆ ಪುಣ್ಯಾತ್ಮರ ಮಳೆ ಆಗಾತೈತೆ ತಿಳ್ಕೊಂಡು ನೀವೆಲ್ಲರೂ ಭೂಮಿ ತಾಯಿ ಉಡಿ ತುಂಬಿರಿ. ಅಕಸ್ಮಾತ್ ಮಳೆ ಆಗೋ ಸಂದರ್ಭದಾಗೂ ಕೂಡ ನೀವು ಸುಮ್ಮನೆ ಮಕ್ಕೊಂಡ್ ಬಿಟ್ಟೆ ಅಂದ್ರ ಆ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಆ ಹೇಳ್ತಾರ ನೋಡು ಸುಗ್ಗಿಯಾಗ ಪುಣ್ಯಾತ್ಮರೇ, ಆ ಸತ್ ಹೆಣ ಒತ್ತಿ ಇಟ್ಟ ಭೂಮಿ ತಾಯಿ ಉಡಿ ತುಂಬು ಅಂತಕ್ಕಂಥ ಮಾತು ಹೇಳ್ತಾರ. ಅಕಸ್ಮಾತ್ ನಾವು ಒಮ್ಮೆ ಭೂಮಿ ಸನಿಕ್ ಹೋಗ್ಲಾರ್ದ, ಆ ಬರೀ ನಾವು ರೋಡ್ ಮೇಲೆ ಶೋಕಿ ಮಾಡ್ಕೋತೀರಿ, ಏ ಆಳುಗಳು ಹೇಳೋದ್ ನೋಡಿ ಬರೀ ಅಂತ ತಿಳ್ಕೊಂಡು. ಅದಕ್ಕ ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರು ಯಾವಾಗ ತಾನ ಆ ಭೂಮಿ ತಾಯಿ ಜೋಡಿ ತಾನು ಯಾವಾಗ ಮಣ್ಣಾಗತ್ತಲ್ಲ ಅವಾಗ ನಿನ್ನ ಮನೆಗೆ ಹೊನ್ನ ಬರ್ತದ. ಈ ಧರ್ಮವನ್ನ ನೀ ಸ್ವಧರ್ಮವನ್ನ ಸ್ವಕರ್ಮವನ್ನ ನಿನ್ನನ್ನು ನೀನು ಪಾಲಿಸಿ ನಡಿಬೇಕಂತ ಹೇಳ್ತಾರೆ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ತಾನು ಯಾವುದೇ ಕೆಲಸವನ್ನು ಮಾಡಲಿ, ಶಿಕ್ಷಕನಾಗಿ ಮಾಡಲಿ, ಪುಣ್ಯಾತ್ಮರ ಸನ್ಯಾಸಿಯಾಗಿ ಮಾಡಲಿ, ಡಾಕ್ಟರ್ ಆಗಿ ಮಾಡಲಿ, ಸಮಾಜ ಸೇವಕನಾಗಿ ಮಾಡಲಿ, ಸೇವಾ ಭಾವನೆ ಇಟ್ಕೊಂಡು ಮಾಡೋದು ಇವತ್ತು ಸೇವಾ ಭಾವನೆ. ಆವತ್ತು ಪುಣ್ಯಾತ್ಮರೇ ನಮ್ಮನ್ನ ನಾಡನ್ನ ಆಳ್ತಕ್ಕಂಥ ದೊರೆಗಳು ಸೇವೆಯನ್ನು ಮಾಡ್ಬೇಕಂತ ಹೋಗ್ತಿದ್ರು.
ರಾಜಕೀಯ ಯಾಕೆ ಹೋಗ್ತೈತೆ ಆವತ್ತಿನ ದಿನಮಾನ ಅಂತ ಕೇಳಿದ್ರ ಸೇವೆಯನ್ನ ಮಾಡಬೇಕು ಅಂತ ತಿಳ್ಕೊಂಡು ಹೋಗ್ತಿದ್ರು. ಇವತ್ತು ಹೋಗೋ ದಿನಮಾನ ಹಂಗಿಲ್ಲ, ಸೇವನೆ ಮಾಡೋ ಸಲುವಾಗಿ ಹೋಗ್ತಾರ. ಗೊತ್ತಾಕತ್ತಲ್ಲ ನಿಮಗೆ, ಶೇವಿಂಗ್ ಮಾಡೋ ಸಲುವಾಗಿ ಹೋಗ್ತಾರ. ಆವತ್ತು ಸೇವಾ ಮಾಡಕ್ ಹೋಗ್ತಿತ್ತು ಜಗತ್ತ ರಾಜಕೀಯ ಧುರೀಣರು, ಇವತ್ತು ಪುಣ್ಯಾತ್ಮರೇ ಶೇವಿಂಗ್ ಮಾಡ್ಕೊಳ್ಳೋ ಸಲುವಾಗಿ ಹೋಗ್ತಿರ್ತಾರೆ, ಹಣ ಗಳಿಸೋ ಸಲುವಾಗಿ ಹೋಗ್ತಕ್ಕಂಥದ್ದು ಕಾಲ. ಅದಕ್ಕೆ ಇವತ್ತು ನಮ್ಮ ದುಃಖಗಳಾಗ್ಲಕ್ ಕಾರಣ ಇವತ್ತು ಪುಣ್ಯಾತ್ಮರು ಬ್ಯಾಸಿಗ್ಯಾಗ ಮಳೆ, ಮಳೆಗಾಲದಾಗ ಬ್ಯಾಸಿಗೆ, ಭೂಕಂಪಗಳು, ರೋಗಗಳು, ರುಜಿನಗಳು ಇಷ್ಟೆಲ್ಲ ಆಗ್ಲಕ್ ಕಾರಣ ಏನಂತ ಕೇಳಿದ್ರೆ ಪುಣ್ಯಾತ್ಮರು ನಮ್ಮ ಧರ್ಮವನ್ನು ನಾವು ಪಾಲಿಸ್ತಾ ಇಲ್ಲ. ಅವತ್ತು ಪ್ರತಿಯೊಬ್ಬ ಮನೆಯೊಳಗೆ, ಒಬ್ಬನ ಮನೆಯೊಳಗೆ ಆಕಳು ಇರ್ತತ್ತು, ರೈತನ ಮನೆಯೊಳಗೆ. ಹಾ ಎಂತ ಆಕಳು ಇರ್ತಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬಹುತೇಕ ನಾವು ಮೊನ್ನೆ ಎರಡು ದಿವಸ ಕನ್ನೇರಿ ಶ್ರೀಮಠದಲ್ಲಿ ಆಕಳ ಸೆಗಣದಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಹತ್ತು ನಿಮಿಷನಾಗ ಮಾಡಿ ತೋರಿಸ್ತಿದ್ರಿ. ಹತ್ತು ನಿಮಿಷನಾಗ ಗಂಡಗೂ ಒಂದು ಲಕ್ಷ ಐವತ್ತು ಸಾವಿರ ಪಗಾರ ಐತಿ, ಹೆಂಡತಿಗೂ ಒಂದು ಲಕ್ಷ ಐವತ್ತು ಸಾವಿರ ಪಗಾರ ಐತಿ, ಇಬ್ರು ಇಂಜಿನಿಯರ್ ಅವ್ರು. ಅದನ್ನ ಬಿಟ್ಟ ಆಕಳುಗಳು ಸಾಕ್ಯಾರ. ಇವತ್ತು ನಮ್ಮಲ್ಲಿ ಅದಾವಂತೀರಿ ಆಕಳುಗಳು. ನಮ್ಗೆಲ್ಲರಿಗೆ ಹಾಲು ಹೆಚ್ಚಬೇಕಾಗ್ಯವು, ಹೊಳ್ಳಿ ನೀವ ತಿಂತನಂದ್ರೆ ಹೊಲ್ಲಂತೀರಿ. ಅದಕ್ಕೆ ನಾವೆಲ್ಲ ವಿಚಾರ ಮಾಡ್ಬೇಕು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅವಾಗ ನಿಮ್ಗೇನ್ ಹೇಳ್ರು, ಸರ್ಕಾರ ಬಂದ್ ಕಂಪನಿಗಳು ಇಂಥ ಗೊಬ್ಬರ ಬಳಸ್ರಿ, ಇಂಥ ಗೊಬ್ಬರ ಬಳಸ್ರಿ ಅಂತ ಬಂದ್ ಹೇಳ್ರಿ. ಈಗ ಏನ್ ಹೇಳಕತ್ತಾರ, ಆ ಗೊಬ್ಬರ ಬಳಸ್ಬಾರ್ರ, ಆ ಗೊಬ್ಬರ ಬಳಸ್ಬಾರ್ದು, ಭೂಮಿ ಕೆಡ್ತೈತಿ, ರೋಗ ಬರ್ತೈತಿ ಅಂತ ಹೇಳತ್ತಾರ. ನೀ ಯಾರ್ದು ಕೇಳ್ಬೇಕು? ಅದಕ್ಕೆ ನಮ್ಮ ಎಲ್ಲರೂ ನಮ್ಮಲ್ಲಿ ಏನಾಗೈತೆ ಅಂತ ಕೇಳಿದ್ರೆ ನಮ್ಮ ಧರ್ಮಗಳನ್ನು ನಾವು ಕೆಡಿಸ್ಕೊಂಡಿದ್ದೀವಿ, ನಮ್ಮ ನೀತಿಯನ್ನ ನಾವು ಬಿಟ್ಟು ನಡೀತಾ ಇದ್ದೀವಿ. ನಮ್ಮ ನೀತಿಯನ್ನ ನಾವು ನಡೆಸ್ಕೊಂಡು ತಿಳ್ಕೊಂಡು ಹೋದ್ರೆ ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರೇ ನಮ್ಮ ಬದುಕು ಸತ್ಯಂ ಶಿವಂ ಸುಂದರ ಆಗ್ತದೆ.